ಒಂದು ಸಾರಿ ಅಮಿತಾಬ್ ಬಚ್ಚನ್ ಅವರು ಸಂಕೇತಲ್ಲಿ ಡಬ್ಬಿಂಗ್ ಮಾಡಿದ್ರು ಕೂಲಿ ಟೈಮಲ್ಲಿ, ಕೂಲಿ ಸಿನಿಮಾ ಶೂಟಿಂಗ್ ಇಲ್ಲಿ ಬೆಂಗಳೂರಲ್ಲಿ. ಆ ಟೈಮಲ್ಲಿ ಅವರು ಅರ್ಜೆಂಟಾಗಿ ಯಾವುದೋ ಒಂದು ಪಿಕ್ಚರ್ ಡಬ್ಬಿಂಗ್ ಆಗಬೇಕಾಯ್ತು. ಅವ್ರದ್ದೊಂದು ಸಿಸ್ಟಮ್ ಇದೆ ಅಮಿತಾಬ್ ಬಚ್ಚನ್ ಅವ್ರದ್ದು, ಬೇರೆ ಯಾವ ಸೀನು ಇರಬಾರ್ದು ಅವ್ರದ್ದು ಬಿಟ್ಟು. ಅವ್ರ ಡೈಲಾಗ್ ವರ್ಷನ್ ಏನಿದೆಯೋ ಅಷ್ಟೇ ಇರುತ್ತೆ ಹೊರತು ಬೇರೆ ಇನ್ಯಾವ ಶಾಟು ಇರೋದಿಲ್ಲ. ಫುಲ್ ರೀಲ್ ಅವ್ರದ್ದೇ ಇರ್ತದೆ. ಸರಿ, ಶಂಕರ್ನಾಗ ಹೇಳ ಎಲ್ಲ ಗೊತ್ತಿರೋರಿಗೆ ಹೇಳ್ದೆ, ಏ ಬರ ಅಲ್ಲಿ ಅಮಿತಾಬ್ ಬಚ್ಚನ್ ಡಬ್ಬಿಂಗ್ ಮಾಡ್ತಾವ್ರು ನೋಡೋಣ ಅಂತ ಹೇಳಿದ್ರೆ ಯಾರೂ ಫ್ರಂಟ್ ಗೇಟಿಂದ ಹೋಗಂಗೆ ಇಲ್ಲ, ಎಲ್ಲ ಬ್ಯಾಕ್ ಬಂದು ಬಂದು ಮೇಲ್ಗಡೆ ಪ್ರೊಜೆಕ್ಟ್ ರೂಮಲ್ಲಿ ನಿಂತಿದ್ದು. ಒಳಗಡೆ ಅಮಿತಾಬ್ ಬಚ್ಚನ್ ಒಬ್ಬರೇ ಇದ್ರದ್ದು, ಇನ್ನೊಬ್ರು ಯಾರೋ ಅವ್ರ ಅಸಿಸ್ಟೆಂಟ್ ಒಬ್ಬರು ಕೂತಿದ್ರು. ಅವರು ಒಂದು ಸಾರಿ ಸ್ಕ್ರೀನ್ ಮಾಡಿದ್ರು, ಕೂತ್ಕೊಂಡೆ ಎಲ್ಲ ನೋಡಿದ್ರು. ಇನ್ನೊಂದು ಸಾರಿ ಹಾಕಿ ಅಂದರು, ಹಾಕಿದ್ರು. ಹೋಗಿ ಮೈಕ್ ಮುಂದೆ ನಿಂತ್ಕೊಂಡ್ರು, ಮೈಕ್ ಚೆಕ್ ಮಾಡಿದ್ರು. ಮೈಕ್ ಚೆಕ್ ಮಾಡಿದ ತಕ್ಷಣ ಟೇಕ್ ಕರಂಗೆ ಅಂತ ಹೇಳಿದ್ರು, ಟೇಕ್ ಮಾಡಿದ್ರು. ಫುಲ್ ರೀಲು ಒಂದು ಟೇಕಲ್ಲಿ ಓಕೆ ಮಾಡಿಬಿಟ್ರು. ತೌಸಂಡ್ ಫೀಟ್ ರೀಲ್ ಅದು ಆವಾಗ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಆ ಥರ ಒಬ್ಬ ಡೆಡಿಕೇಶನ್ ಆ ಕಲಾವಿದನ್ನ ನಾನು ನೋಡಲೇ ಇಲ್ಲ. ನೆಕ್ಸ್ಟು ಇವರು ಶಂಕರ್ನಾಗು ತುಂಬ ಡೆಡಿಕೇಶನ್. ಈಗಿನ ಅವರ ಇದರಲ್ಲಿ ಅದಕ್ಕಿಂತ ಮುಂಚೆ ಅಂತ ಹೇಳಿದ್ರೆ ಡೆಡಿಕೇಶನ್ಲಿ ರಾಜ್ಕುಮಾರ್ ಅವರು, ರಜನಿಕಾಂತ್ ಅವರು ಮತ್ತು ಅಮಿತಾಬ್ ಬಚ್ಚನ್, ಇವ್ರು ಮೂರು ಜನನು ಒಂದು ಒಂದು ಥರ ಇರ್ತಾರೆ ಅಂತ. ಯಾವ ಥರ ಇರ್ತಾರೆ ಅಂತ ಹೇಳಿದ್ರೆ, ಮೂರು ಜನಕ್ಕೂ ಒಬ್ಬ ಕ್ಯಾಮ್ರಾಮ್ಯಾನ್ ಮೇಲೆ ಕಣ್ಣಿರ್ತದೆ. ಅವ ಅಮಿತಾಬ್ ಬಚ್ಚನ್ ಅವರು ಶಾರ್ಟ್ ಓಕೆ ಅಂದ ತಕ್ಷಣನೇ ಕ್ಯಾಮ್ರಾಮ್ಯಾನ್ ಮುಖ ನೋಡ್ತಾರೆ. ಒಂದು ಸಣ್ಣ ರಿಯಾಕ್ಷನ್ ಚೇಂಜ್ ಇದ್ರೂ ಕೂಡ ಬ್ಯೂಟಿಫುಲ್ ಶಾರ್ಟ್ ಲೇಕಿನ್ ಒನ್ ಮೋರ್ ಅಂತ ಹೇಳ್ಬಿಟ್ಟು ಮಾತಾಡ್ಬಿಡ್ತಾರೆ ಆ ಥರ. ಅದಾದಮೇಲೆ ರಾಜ್ಕುಮಾರ್ ಅವರು ಅವರು ಅಷ್ಟೇ ಕ್ಯಾಮ್ರಾಮ್ಯಾನ್ ಮುಖ ನೋಡ್ತಾರೆ. ಅವ್ರ ಮುಖದಲ್ಲಿ ಏನಾದ್ರು ಚೂರು ಇದ್ದಿತ್ತು ಅಂದರೆ, ಇಲ್ಲ ಇನ್ನೊಂದು ಚೂರು ಚೆನ್ನಾಗಿ ಮಾಡ್ಬೋದಾಗಿತ್ತು ಆ ಜಾಗದಲ್ಲಿ, ಒನ್ ಮೋರ್ ಮಾಡೋಣ ಅಂತೇಳಿ ಮಾಡ್ತಾರೆ. ರಾಜ್ಕುಮಾರ್ ಅವರು ಇವತ್ತವರೆಗೂ ನಾನು ಅವ್ರ ಮಾತಲ್ಲಿ ರಿಕ್ವೆಸ್ಟ್ ಇರುತ್ತೆ ಹೊರತು ಬೇರೆ ಆರ್ಡ್ರ್ ಇರೋದಿಲ್ಲ. ಆ ರೇಂಜಲ್ಲಿ ಮಾತಾಡೋ ಅಂಥವ್ರು ನಮ್ಮ ರಾಜ್ಕುಮಾರ್ ಅವರು. ನಮ್ಮ ರಾಜ್ಕುಮಾರ್ ಅವರು ಯಾಕೆ ಆ ಥರ ಆಯಿತು ಅಂದರೆ, ನಮ್ಮ ಮಣ್ಣಿನ ಋಣ ಆ ಥರ. ನಮ್ಮಲ್ಲಿ ಕನ್ನಡಿಗರಿದ್ದಾರಲ್ಲ, ಅವರು ಯಾವಾಗಲೂ ಸೌಮ್ಯ ಸ್ವಭಾವದವರು, ಒಂದು ರೆಸ್ಪೆಕ್ಟಬಲ್ ಇದು ಇರ್ತದೆ ಅವ್ರಿಗೆ. ಅದು ಅವರ ಇದರಲ್ಲಿ ಇರೋದು ಯಾವಾಗಲೂ ಭಾಳ ಚೆನ್ನಾಗಿ ಹೇಳೋರು. ಆ ಜಾಗದಲ್ಲಿ ಒಂಚೂರು ಎಲ್ಲೋ ಬಿಟ್ಟಿದ್ದೀನಿ ಅನಿಸುತ್ತೆ, ಬಟ್ ಒನ್ ಮೋರ್ ಮಾಡ್ಬಿಡೋಣ ಅಂತ ಹೇಳ್ಬಿಡೋರು. ಅದು ಭಾಳ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ರಜನಿಕಾಂತ್ ಅವರು, ಅದು ಒಂಚೂರು ಏನಂತೇಳಿದ್ರೆ ಅಂತ ಹೇಳ್ಬಿಟ್ಟು ಒಂದು ಅವ್ರನ್ನ ನಾನು ಭಾಳ ಹತ್ರದಲ್ಲಿ ನೋಡಿದ್ದು ಅಂದರೆ ಲಿಂಗದಲ್ಲೇ ಶಾರ್ಟ್ ಶೂಟಿಂಗ್ ಟೈಮಲ್ಲಿ ಒಂದು ಮಣಿನ ಎತ್ತಿ ಹಿಂಗೆ ಹಾಕ್ಬೇಕು, ಅದು ಡೈರೆಕ್ಟ್ರ್ ಸುಮ್ಮನೆ ಹಿಂಗೆ ಹಾಕ್ತಾಯಿದ್ರು ಒಂದು ಸಾಂಗಲ್ಲಿ. ಅದು ಬಂದರು, ಬಂದ್ಬಿಟ್ಟು ಇವರು ಒಂದೆರಡು ಸ್ಟೋರಿ ಸುಮ್ಮನೆ ಹಿಂಗೆ ಮಾಡಿದ್ರು. ಅದೇನು ಆ್ಯಕ್ಟಿಂಗಿಗೆ ಅಂತಲ್ಲ, ಸುಮ್ಮನೆ ಹಿಂಗೆ ಮಾಡಿದ್ರು. ಅದಾದಮೇಲೆ ಹಂಗೆ ಹೇಳ್ ಹೇಳಿದ್ರು, ಆ ಮಣಿ ಒಂದು ಇದಿದೆ, ಅದೊಂಚೂರು ಒಂದು ಸ್ಟೈಲ್ ಮಾಡ್ತೀನಿ ನೋಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಫಸ್ಟ್ ಶಾಟ್ ಮಾಡಿಬಿಟ್ರು. ಆಮೇಲೆ ಅವ್ರಿಗೇನೋ ಒಂಚೂರು ಅನ್ನಿಸ್ತು, ಏ ಇಲ್ಲಿ ಏನು ವೀಕ್ ಆಗ್ಬಿಡ್ತು, ಆ ಮಣಿದು ಒಂದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಹಣೆ ಕಡೆ ಒಂದು ಬ್ಯೂಟಿಫುಲ್ ಒನ್ ಮೋರ್ ಪಡ್ಲಮ್ಮ அந்த ಮಣಿ ಒಂದು ಕೊಂಚ ಯೂಸ್ ಪಣ್ರೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಇವರಿಷ್ಟು ಜನನೂ ಭಾಳ ಸಾಫ್ಟಾಗಿ ಮಾತಾಡೋ ಅಂಥ ವ್ಯಕ್ತಿಗಳು ಅವರವರ ಇದರಲ್ಲಿ. ಈಗ ಅವರು ಬಾ ಮಹಾರಾಷ್ಟ್ರ, ಅವರು ಮಹಾರಾಷ್ಟ್ರದಲ್ಲಿ ಹೆಂಗಿರ್ಬೇಕು ಹೆಂಗೆ ಹೇಳ್ಬೇಕು ಅನ್ನೋದು ಅವರು ಬ್ಯೂಟಿಫುಲ್ ಶಾಟ್ ಒನ್ ಲೆಕ್ಕಿನ್ ಒನ್ ಮೋರ್ ಅಂತ ಅವ್ರು ಹೇಳಿದ್ರೆ, ಇವರು ನಮ್ಮ ಮಣ್ಣಿನ ಋಣ ಮಣ್ಣಿನ ಇದರಲ್ಲಿ ಅದೊಂದು ಚೂರು ಜಾಗದಲ್ಲಿ ಇದು ಮಾಡಿದೆ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ತಮಿಳ್ನಾಡಲ್ಲಿ ಅವ್ರದ್ದು ಅವರ ಸ್ಟೈಲಲ್ಲಿ ಅವರು ಕೇಳ್ಕೊಳ್ಳೋದು. ಇವ್ರು ಮೂರು ಜನನೂ ನಾನು ಭಾಳ ಹತ್ರದಲ್ಲಿ ನೋಡಿರೋದು, ಶಾರ್ಟ್ ನಡೆಯುವಾಗ ನೋಡಿರೋ ಅಂಥ ವ್ಯಕ್ತಿ. ನನಗೆ ಅದು ಚೂರು ಅನ್ನಿಸ್ತು, ಆಹಾ ಎಂಥ ವ್ಯಕ್ತಿಗಳೇ ಇವರೆಲ್ಲ, ಇವ್ರ ಮುಂದೆ ನಾವು ಕೆಲಸ ಮಾಡ್ತಾಯಿದ್ದೀವಿ, ಇದು ಒಂಥರ ಗ್ರೇಟೆ ಅಂತ ಹೇಳ್ಬಿಟ್ಟು ಇದು ಮಾಡೋದು. ಶಂಕರ್ನಾಗು ಆನಂದ್ನಾಗು ಒಂಥರ ಆಪೋಸಿಟ್ ವ್ಯಕ್ತಿಗಳು. ಅವರು ಒಂಥರ ಸೈಲೆಂಟ್ ಆದರೆ ಇವನು ಒಂದು ಸ್ವಲ್ಪ ಸ್ಟ್ರಾಂಗ್ ಕಾಂಟ್ರವರ್ಸಿ. ಇವ್ರು ಯಾವಾಗಲೂ ಕಾಂಟ್ರವರ್ಸಿ ಅಂದರೆ ಕಾಂಟ್ರಾಸ್ಟು. ಇವ್ರದ್ದು ಒಂಥರ ಕೆಲಸಗಳು ಜಾಸ್ತಿ. ಹಾಂ, ಏನಂತ ಹೇಳಿದ್ರೆ ನಾನು ನನಗೆ ಗೊತ್ತಿದ್ದಂಗೆ ನಾನೊಬ್ಬ ಕೆಳಮಟ್ಟದಿಂದ ಈ ರೇಂಜಿಗೆ ಬಂದು ನಿಂತ್ಕೊಂಡಿದ್ದೀನಿ ಅಂದರೆ, ಒಬ್ಬ ನಿರ್ಮಾಪಕನಾಗಿ ಬಂದು ನಿಂತ್ಕೊಂಡಿದ್ದೀನಿ, ಒಬ್ಬ ಲೈಟ್ ಮ್ಯಾನ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿ ಈ ಲೆ ಲೆವೆಲಿಗೆ ಬಂದು ನಿಂತಿದ್ದೀನಿ ಅಂತ ಹೇಳಿದ್ರೆ ನನ್ನ ಆನೆಸ್ಟ್. ನಾನು ಒಂದು ಕೆಲಸಕ್ಕೆ ಕೈ ಹಾಕಿದರೆ ಆನೆಸ್ಟಾಗಿ ಕೆಲಸ ಮಾಡ್ತೀನಿ. ಕೆಲಸ ಆದಮೇಲೆ ಪೇಮೆಂಟ್ಗೋಸ್ಕರ ಜಗಳ ಆಡ್ತೀನೋ ಅಥವಾ ಪೇಮೆಂಟ್ ಇಸ್ಕೊಂಡು ಹೋಗ್ತೀನೋ. ಇದು ಇದು ಇದುವರೆಗೂ ನಾನು ನೋಡಿ ನೋಡ್ದಂಗೆ ಈಗ ಈಗಿನವ್ರನ್ನ ನಾನು ನೋಡ್ತೀನಿ ಕೆಲವ್ರನ್ನೆಲ್ಲ, ಒಂದು ಗ್ಲಾಸ್ ತಗೊಂಡು ಈ ಕಣ್ಣಿಗೆ ಹಾಕೋದ್ರ ಬದಲು ಇಲ್ಲಿ ಹಾಕೊತಾರೆ, ಮೈಕ್ ಇಟ್ಕೊಂಡ್ಬಿಡ್ತಾರೆ. ಕ್ರೌಡ್ ಜಾಸ್ತಿ ಆದರೆ ಮೈಕಲ್ಲಿ ಜಾಸ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಅಲ್ಲಿ ಏನು ತೆಗಿತಾ ಇದ್ದೀವಿ ಅಂತ ಯಾರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಸುಮ್ಮನೆ ಬಂದ ಮಾಡ್ತಾರೆ. ಇದನ್ನು ಮಾಡಬೇಡಿ ದಯವಿಟ್ಟು. ಒಬ್ಬ ನಿರ್ಮಾಪಕ ಉಳಿದ್ರೆ ಅದ್ರ ಹಿಂದೆ ಸಾವಿರಾರು ಫ್ಯಾಮಿಲಿ ಬದುಕ್ತದೆ. ನಾವು ಅನ್ಕೊತೀವಿ ಒಂದು ನೂರು ಜನ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ, ಆ ನೂರು ಜನಕ್ಕೆ ಫ್ಯಾಮಿಲಿ ಎಷ್ಟಿರುತ್ತೆ?
ಇದನ್ನೆಲ್ಲ ನಾವು ಯೋಚನೆ ಮಾಡ್ಬಿಟ್ಟು ಮಾಡ್ತು ಅಂತ ಹೇಳಿದ್ರೆ ನಾವು ನಮ್ಮಷ್ಟು ಸಕ್ಸಸ್ಫುಲ್ ಈ ವ್ಯಕ್ತಿಗಳು ಯಾರೂ ಇರೋದಿಲ್ಲ. ಅವಾಗೆಲ್ಲ ನಾನು ಆನೆಸ್ಟ್ ಕೆಲಸ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ ಇದಕ್ಕೇನೆ, ದುಡಿಬೇಕು, ಜೊತೆಗೆ ಸಕ್ಸಸ್ ಆಗಬೇಕು. ಎಲ್ಲ ಸಿನಿಮಾನೂ ಸಕ್ಸಸ್ ಸಿನಿಮಾಗಳು ಮಾಡ್ತಿದ್ದು. ಇವತ್ತು ಎಲ್ಲಿ ಮಾಡ್ತಾಯಿದ್ದೀವಿ ಸಕ್ಸಸ್ ಸಿನಿಮಾ? ಬರೀ ಫೋರ್ಸ್ ಕೊಡ್ತಾಯಿದ್ದೀವಿ ಅಷ್ಟೇ. ಅವನ ಮೇಲೆ ಇವನು ತಂದಿಕ್ಕೋದು, ಇವನ ಮೇಲೆ ಅವ್ನು ತಂದಿಕ್ಕೋದು, ಆ ಹೀರೋಗೆ ಇನ್ನೊಂದು ಏನೋ ಹೇಳೋದು, ಈ ಹೀರೋಗೆ ಇನ್ನೊಂದು ಹೇಳೋದು, ಹಿಂಗಾಗಿ ಈ ಕಡೆಗೆ ಹೀರೋಗಳು ತಲೆ ಕೆಟ್ಬಿಟ್ಟು ಅವರು ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ, ಪ್ರೊಡ್ಯೂಸರ್ಗಳು ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಈ ಥರ ಗೊಂದಲಗಳೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಇವತ್ತು ಏನಂದರೆ ದಾರಿಗೆ ಹೋಗೋನೆಲ್ಲ ಡೈರೆಕ್ಷನ್ ಮಾಡ್ತಾನೆ, ದಾರಿಯಲ್ಲಿ ಸ್ಟಿಲ್ ಫೋಟೋ ತೆಗಿತಿದ್ದು ಮೊಬೈಲಲ್ಲಿ, ಇವತ್ತು ಫೋಟೋಗ್ರಾಫರ್ ಆಗಿದ್ದಾನೆ. ಏನಂತೇಳಿದ್ರೆ ಒಂದು ಸಿನಿಮಾನ ಸಿನಿಮಾ ಥರನೇ ನೋಡ್ತು ಅಂತೇಳಿದ್ರೆ, ಮಾಡ್ತು ಅಂತೇಳಿದ್ರೆ ಸಿನಿಮಾ ಯಾವತ್ತಿದ್ರೂ ಮೋಸ ಆಗೋದಿಲ್ಲ. ಒಂದು ಆಡಿಯನ್ಸು ನೀವೇನೇ ಮನೇಲಿ ಟಿ ವಿ ಬಂದ್ರೂ ಕೂಡ ವಾರಕ್ಕೊಂದ್ಸರಿ ಆಚೆ ಹೋಗ್ಬೇಕು ಅಂತಾರೆ. ಆವಾಗ ವಾರಕ್ಕೊಂದ್ಸರಿ ಆಚೆ ಹೋಗ್ಬೇಕಾದ್ರೆ ಯಾವ ಸಿನಿಮಾ ಚೆನ್ನಾಗಿದೆ ರೀ, ಯಾವ್ದು ಇದಿದೆ ರೀ ಅಂತ ಹೇಳ್ತಾರೆ. ಯಾವುದೋ ತೆಲುಗು, ತಮಿಳು, ಮಲಯಾಳಂ ಹೇಳ್ತಾರೆ, ಆ ಸಿನಿಮಾಗಳಿಗೆ ಹೋಗ್ತಾರೆ. ಇವ್ರಿಗೆ ಅರ್ಥ ಆಗದಿದ್ರು ಆ ಸಿನಿಮಾಗೆ ಹೋಗಲೇಬೇಕು. ಯಾಕಂದರೆ ವಾರಕ್ಕೊಂದ್ಸರಿ ಹೆಂಡತಿ ಮಕ್ಕಳನ್ನ ಜೊತೇಲಿ ಕರ್ಕೊಂಡು ಹೋಗ್ಬೇಕು. ಇದು ಇದ್ರ ಜೊತೆಗೆ ಈಗ ನಾವು ಈಗ ನಮ್ಮದು ಯಾವ ಥರ ಅಂತ ಹೇಳಿದ್ರೆ, ನಾನು ನೋಡಿದ ಪ್ರಕಾರ ಯಾರ್ಯಾರು ಏನೇನು ಕೂತ್ಕೊಂಡು ಕೆಲಸ ಮಾಡಿರ್ತಾನೋ, ಈಗ ಒಂದು ಹೋಟ್ಲಲ್ಲಿ ರೂಮ್ ಹಾಕ್ತೀವಿ ಡಿಸ್ಕಷನ್ಗೆ ಅಂತೇಳಿ, ಎಷ್ಟಿರುತ್ತೆ ರೂಮ್ ರೆಂಟು? ಎಲ್ಲ ಸೇರಿದ್ರೂ ಮೂರು ಸಾವಿರ ರೂಪಾಯಿ ಖರ್ಚಾಗೋದಿಲ್ಲ. ಇವತ್ತಿನ ರೇಟಿಗೆ ಮೂರು ಸಾವಿರ ಖರ್ಚಾಗಲ್ಲ, ಆವತ್ತಿಗೆ ಮುನ್ನೂರು ರೂಪಾಯಿ ಅಷ್ಟೇ ಖರ್ಚಾಗ್ತಿದ್ದು. ಆ ಮುನ್ನೂರು ರೂಪಾಯಿ ಒಂದು ಒಂದು ತಿಂಗಳು ಕೂತ್ಕೊಂಡು ಮಾಡು ಡಿಸ್ಕಷನ್ನ, ಯಾವ ಸೀನ್ ಚೆನ್ನಾಗಿದೆ ಯಾವ ಸೀನ್ ಚೆನ್ನಾಗಿಲ್ಲ ಅಂತ ಪೇಪರಲ್ಲಿ ಬರೀ, ಬರೀ ಪೇಪರ್ ಖರ್ಚಾಗುತ್ತೆ, ಹೋಟ್ಲು ಬಿಲ್ ಖರ್ಚಾಗುತ್ತೆ ಅಷ್ಟೇ. ನೀನು ಅದೇ ಶೂಟಿಂಗ್ ಹೋದರೆ ಆವತ್ತಿನ ಪ್ರಕಾರ ನಾವು ಲೆಕ್ಕ ಹಾಕೊಳಕ್ಕೆ ಹೋಯ್ತು ಅಂದರೆ ಹಿಂಗೆ, ಇವತ್ತಿನ ಪ್ರಕಾರ ಹಾಕೊಳಕ್ಕೆ ಹೋದರೆ ಈ ಥರ ಕೋಟಿಗಟ್ಟಲೆ ಹೋಗುತ್ತೆ. ಯಾಕೆ ಅದು ಬೇಡ? ಅದನ್ನ ಯಾಕೆ ಯೋಚನೆ ಮಾಡಿ ನೀವು ಮಾಡೋಕ್ಕೆ ಹೋಗ್ತೀರಾ? ಕೂತ್ಕೊಂಡು ಕೆಲಸನ ನೀಟಾಗಿ ಒಂದು ಕತೆನ ತೊಂತು ಅಂತೇಳಿದ್ರೆ, ನೀನು ನನಗೆ ಗೊತ್ತಿದ್ದಂಗೆ ನೀನು ಒಂದು ಹತ್ತು ಕತೆ ಕೇಳಪ್ಪ ರೂಮಲ್ಲಿ. ಹತ್ತು ಕತೆ ಕೇಳಿದ ಮೇಲೆ ಒಂದು ನೀನು ಕತೆ ಕೇಳ್ಬೇಕಾದ್ರೆ ಒಂದು ಮೂರ್ನಾಲ್ಕು ಜನ ಆದರೂ ಇದ್ದೇ ಇರ್ತೀರ ನೀವು. ಆ ಮೂರ್ನಾಲ್ಕು ಜನದ ಕೇಳು, ಏನೇ ಇಷ್ಟು ಕತೆ ಕೇಳೋದಲ್ಲ, ಯಾವ್ದು ಚೆನ್ನಾಗಿತ್ತೆ ಅಂತೇಳಿ, ಯಾತಕ್ಕೋಸ್ಕರ ಚೆನ್ನಾಗಿತ್ತು ಅಂತೇಳಿ. ಇದನ್ನು ನಾನು ಪುಟ್ಟಣ್ಣ ಕಣಗಾಲವರು, ಸಿದ್ಧಲಿಂಗಯ್ಯ ಅವರು, ಜೊತೆಗೆ ಚಿ ಉದಯಶಂಕರು, ಇವ್ರ ಹತ್ರ ನೋಡಿ ಕಲ್ತಿದ್ದು ನಾನು. ಅದು ನನಗೆ ಪುಟ್ಟಣ್ಣವ್ರದ್ದು ನಾನು ಯಾವತ್ತೂ ಕಣ್ಣಿಂದ ನೋಡಿಲ್ಲ, ಸಿದ್ಧಲಿಂಗಣ್ಣವ್ರದ್ದು ಕಣ್ಣಿಂದ ನೋಡಿಲ್ಲ, ಕೇಳಿರೋದು. ಈವನ್ ಚಿ ಉದಯಶಂಕರ್ನ ಕಣ್ಣಿಂದ ನೋಡಿರೋಂಥ ವ್ಯಕ್ತಿ. ನಾನು ಒಂದು ಸಣ್ಣ ಸೀನ್ ವಿಷಯಕ್ಕೆ ಒಂಚೂರು ತಕರಾರಾದಾಗ ಯಾವುದು ಗಗನ, ಆವಾಗ ಅವರು ನನ್ನ ಕರೆಸಿದ್ರು ಹೋಟ್ಲಿಗೆ, ಯಾಕದು ತಕರಾರಾಗಿದ್ದು ಅಂತ ಹೇಳ್ಬಿಟ್ಟು. ಆವಾಗ ವರದಣ್ಣ ಸ್ಟೋರಿ ಡಿಸ್ಕಷನ್ಗೆಲ್ಲ ಕೂತ್ಕೊಳ್ಳೋರು. ಅವಾಗ ವರದಣ್ಣ ಕೇಳಿದ್ರು ನನಗೆ, ಏನಪ್ಪ ಆ ಸೀನಲ್ಲಿ ಏನು ಪ್ರಾಬ್ಲಮ್ ಕಂಡುಹಿಡ್ದೆ ನೀನು ಅಂತೇಳಿ. ಅವಾಗ ನಾನು ಅದಕ್ಕೆ ಆನ್ಸರಬಲ್ ಮಾಡಿದಾಗ ಕರೆಕ್ಟ್ ಸೂಪರ್ ಅಂದರು. ಇದು ಅವರ ಟೀಮು, ಅವರೆಲ್ಲ ಯಾವ ಥರ ಅಂದರೆ ಕವಿಗಳೆಲ್ಲ ಕೂತ್ಕೊತಾರೆ, ಒಬ್ರಿಬ್ಬರಲ್ಲ. ಯಾವ ಪಿಕ್ಚರ್ಗೆ ಮ್ಯೂಸಿಕ್ ಡೈರೆಕ್ಟ್ರ್ ಯಾರು, ಆ ಪಿಕ್ಚರ್ಗೆ ಆರ್ಟ್ ಡೈರೆಕ್ಟ್ರ್ ಯಾರು, ಆ ಪಿಕ್ಚರ್ಗೆ ಎಡಿಟ್ರ್ ಯಾರು, ಆ ಪಿಕ್ಚರ್ಗೆ ಕ್ಯಾಮ್ರಾಮನ್ ಯಾರು, ಆ ಪಿಕ್ಚರ್ಗೆ ರೈಟ್ರ್ ಯಾರು, ಆ ಪಿಕ್ಚರ್ಗೆ ಡೈಲಾಗ್ ರೈಟ್ರ್ ಯಾರು, ಸ್ಟೋರಿ ರೈಟ್ರ್ ಯಾರು, ಇಷ್ಟು ಜನ ಕೂತ್ಕೊಂಡು ಒಂದು ಸೀನ್ನ ಡಿಸ್ಕಷನ್ ಮಾಡ್ತಾರೆ. ಆ ಥರ ನೋಡಿದ್ದು ಅಂತೇಳಿದ್ರೆ ನಾನು ಅವರ ಮೂರು ಜನದಲ್ಲಿ ನೋಡಿದ್ದು. ಈಗೇನು ಮಾಡ್ತಾರೋ ಅದು ಗೊತ್ತಿಲ್ಲ ನನಗೆ. ಬಟ್ ನಾವು ಮಾಡಬೇಕಾದ್ರೆ ನಾವು ಅದೇ ಯೋಚನೆ ಮಾಡಿಬಿಟ್ಟು ಒಂದು ಹೋಟ್ಲಲ್ಲಿ ಎಷ್ಟಾದರೂ ಸರಿನೇ ಪರವಾಗಿಲ್ಲ, ಅದನ್ನು ಹೋಟ್ಲಲ್ಲೇ ಕರೆಕ್ಟ್ ಮಾಡ್ಕೊಂಡು ಹೋಗ್ತೀನಿ. ಇವತ್ತರೆಗೂ ನಾನು ಹೋದರೆ ನಾನು ಅದೇ ಹೇಳಿದ್ದು, ನಾನೊಂದು ಸಿನಿಮಾ ಮೇಕಿಂಗ್ ಮಾಡಬೇಕು ಅಂತ ಹೇಳಿದ್ರೆ ಭಾಳ ಲೋ ಬಡ್ಜೆಟಲ್ಲಿ ಹೈ ಲೆವೆಲ್ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರೆ because of ಇದು ಈ ಇಲ್ಲಿ ಕೆಲಸ ಮಾಡೋದ್ರಿಂದ. ನಾನು ಇದನ್ನು ಹೇಳಿದ್ದೀನಿ, ಇದನ್ನು ಕಂಡಮ್ ಮಾಡಿದ್ದೀನಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇದ್ದರೆ ತಿದ್ಕೊಳ್ಳಿ, ಕಲ್ತ್ಕೊಳ್ಳಿ, ಇಲ್ವಾ ಇಗ್ನೋರ್ ಮಾಡಿಬಿಡ್ರಿ ಅಷ್ಟೇ. ಅದ್ರ ಬಗ್ಗೆ ಏನು ನಾನೇನು ಕಾಂಟ್ರವರ್ಸಿಯಾಗೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಇಂಥವ್ರೇ ಅಂತ ಹೇಳ್ಬಿಟ್ಟು ನಾನು ಕಾಂಟ್ರವರ್ಸಿ ಮಾತಾಡೋದಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಕೇಳಿ ಕಲಿತು ತಿಳ್ಕೊಳ್ರಿ, ಇಲ್ಲ ಅಂದರೆ ಇಗ್ನೋರ್ ಮಾಡಿಬಿಡಿ ಅಷ್ಟೇ. ಅಷ್ಟು ಕೇಳ್ತೀನಿ ನಾನು ಅಷ್ಟೇ.